ಪ್ರತಿ ಪ್ರಯಾಣಕ್ಕೂ ಅದರದೇ ಆದ ಒಂದು ಸ್ಪಂದನ, ಒಂದು ರಿದಮ್ ಇರುತ್ತೆ. ಕೆಲವರು ಟ್ರಿಪ್ ಅಂತ ಕೇಳಿದ್ರೆ ಡೆಸ್ಟಿನೇಷನ್ ಬಗ್ಗೆ ಥಿಂಕ್ ಮಾಡ್ತಾರೆ. ಆದ್ರೆ ಕೆಲವರು, ಎಸ್ಪೆಷಲಿ ನಮ್ಮಂತ ಮನಸ್ಸು, ದಾರಿಗೆ ಹೊರಟ ಕ್ಷಣದಿಂದಲೇ ಟ್ರಾವೆಲಿಂಗ್ ಆರಂಭವಾಗುತ್ತೆ. ಈ Muscat ರಿಂದ Salalah ತನಕದ ನಮ್ಮ 1000 ಕಿಲೋಮೀಟರ್ ಅದೇ ತರದ ಒಂದು ಸೋಲ್ಫುಲ್ ಅನುಭವ. Muscat National Day ಪ್ರಯುಕ್ತ ನಮಗೆ 4 ದಿನಗಳ ರಜೆ ಸಿಕ್ಕಿತ್ತು. ಕೆಲಸ, ಮನೆ, ದಿನನಿತ್ಯದ ರಶ್, ಈ ಎಲ್ಲದರ ನಡುವಿನಲ್ಲಿ ಸಿಕ್ಕ 4 ದಿನದ ಸ್ವಲ್ಪ ಸ್ಪೇಸ್ ಅನ್ನೋದೇ ನಮ್ಮೊಳಗೆ ವಿಚಿತ್ರವಾದ ಉಲ್ಲಾಸ ಮತ್ತು ಶಾಂತಿ ಮಿಕ್ಸ್ ಆದ ಒಂದು ಫೀಲಿಂಗ್ ಕೊಟ್ಟಿತ್ತು. ಇಷ್ಟು ದೊಡ್ಡ ರಜೆ ಬಂದಾಗ ಮನೆಯಲ್ಲಿ ಕುಳಿತುಬಿಡೋದು ಬೇಡೇಡ ಅಂತ ನಾವು ಟ್ರಿಪ್ ಪ್ಲಾನ್ ಮಾಡ್ಕೊಳ್ತ್ವಿ. ಎಲ್ಲ ಕಡೆ ಆಪ್ಷನ್ಸ್ ನೋಡಿದ್ಮೇಲೆ ಅಂತಿಮವಾಗಿ ನಮ್ಮ ಆಯ್ಕೆ Salalah. ಪ್ರಕೃತಿ, ಮಳೆ, ಹಸಿರು, ಪರ್ವತಗಳು, ಅರೇಬಿಯನ್ ಸಿ, ತಾಜಾ ಗಾಳಿ, ಇವೆಲ್ಲ ಕಂಬೈನ್ ಆಗಿ Salalah ಒಂದು ಪರ್ಫೆಕ್ಟ್ ಟ್ರಾವೆಲ್ ಸ್ಪಾಟ್ ಆಗಿ ಕಾಣಿಸ್ತು. ಆದ್ರೆ Salalah ಹತ್ರ ಹೋಗೋ ದಾರಿಯೇ ಇನ್ನೊಂದು ಸೆಪರೇಟ್ ಅಡ್ವೆಂಚರ್. Muscat ನಿಂದ Salalah ತನಕ ಆರಂಭವಾಗಿ 1000 ಕಿಲೋಮೀಟರ್ ಸ್ಟ್ರೆಚ್. ಕೆಲವರಿಗೆ ಇದು ದೊಡ್ಡ ಡಿಸ್ಟೆನ್ಸ್ ಅನ್ಸ್ಬಹುದು, ಆದ್ರೆ ಒಮಾನ್ನಲ್ಲಿ ರೋಡ್ಸ್ ಅಂದ್ರೆ ಒಂದು blessing. Neat, wide, clean, well planned highways. ಯಾವುದೇ ಜರ್ಕ್ಸ್ ಇಲ್ಲ, ಟ್ರಾಫಿಕ್ ಕಂಜೆಷನ್ ಇಲ್ಲ, ಎಲ್ಲವೂ ಒಂದು ಸ್ಮೂತ್ ಲೈನ್ ನಲ್ಲಿ ಸಾಗ್ತವೆ. ಆದ್ರೂ 1000 ಕಿಲೋಮೀಟರ್ ಅಂದ್ರೆ 1000 ಕಿಲೋಮೀಟರ್. ವಿಶೇಷವಾಗಿ ಮಗು ಜೊತೆಗೆ ಹೊರಡುವಾಗ ಅದಕ್ಕೆ ಬೇಕಾದ ಕಂಫರ್ಟ್ ತುಂಬಾ ಇಂಪಾರ್ಟೆಂಟ್. ನಮ್ಮ ಮನೆ ಕಾರು ಸ್ವಲ್ಪ ಕಾಂಪ್ಯಾಕ್ಟ್. ಮಗು, bags, camera gears, snacks, water ಎಲ್ಲ ಕಂಬೈನ್ ಆದಾಗ ಜಾಗ ಸ್ವಲ್ಪ ಟೈಟ್ ಆಗುತ್ತಿತ್ತು. ರೋಡ್ ಟ್ರಿಪ್ನಲ್ಲಿ comfort, stretching space, leg room all very important. ಅದಕ್ಕೆ ನಾವು ಒಂದು ಡೇ ಹಿಂದಿನಿಂದಲೇ ರೆಂಟ್ ಕಾರು ತೆಗೆದುಕೊಳ್ಳೋ ಪ್ಲಾನ್ ಫಿಕ್ಸ್ ಮಾಡಿದ್ವಿ. ದೊಡ್ಡ ಸೈಜ್ SUV ತೆಗೆದುಕೊಂಡಾಗ್ಲೇ ಇಂಟರ್ನಲ್ ಸ್ಯಾಟಿಸ್ಫ್ಯಾಕ್ಷನ್ ಫೀಲಿಂಗ್ ಬಂತು, ಹೌದು, ಇದು ಟ್ರಿಪ್ಗೆ ಬೆಸ್ಟ್. ಟ್ರಿಪ್ ಮುಂಚಿನ ದಿನ ರಾತ್ರಿ ಬ್ಯಾಗ್ಸ್ ಪ್ಯಾಕ್ ಮಾಡೋದು ಒಂದು ಸ್ಪೆಷಲ್ ಎಕ್ಸೈಟ್ಮೆಂಟ್ ಕೊಡುತ್ತದೆ. ಕ್ಲೋತ್ಸ್ ಫೋಲ್ಡ್ ಮಾಡ್ತಾ, ಸ್ನಾಕ್ಸ್ ಕಡೆ ನೋಡ್ತಾ, ಬೇಬಿ ಐಟಮ್ಸ್ ಸೆಪರೇಟ್ ಬ್ಯಾಗ್ ಮಾಡ್ತಾ, ಎಲ್ಲವನ್ನೂ ನೀಟ್ಲಿ ಅರೇಂಜ್ ಮಾಡಿ ಕಾರ್ಗೆ ಫಿಟ್ ಆಗುವಂತೆ ಪ್ಲಾನ್ ಮಾಡೋದು ಒಂದಿಷ್ಟು ಕೆಯಾಟಿಕ್ ಇದ್ದರೂ ಅದೇ ಕೆಯಾಸ್ನಲ್ಲೇ ಟ್ರಿಪ್ನ ಮ್ಯಾಜಿಕ್ ಇರುತ್ತೆ. ರಾತ್ರಿ ಲೇಟ್ ಸ್ಲೀಪ್ ಆದ್ರೂ ಮೈಂಡ್ ಆಲ್ರೆಡಿ ಟ್ರಿಪ್ ಮೋಡ್ನಲ್ಲಿತ್ತು. ಅಲಾರ್ಮ್ ಹಾಕೊಂಡು ಬೆಳಗ್ನ ಜಾವ 4 ಗಂಟೆಗೆ ಎದ್ವಿ. ಹೊರಗೆ ಡಾರ್ಕ್, ಸೈಲೆಂಟ್, ಆದ್ರೆ ಆ ಶಾಂತಿಯಲ್ಲಿ ಒಂದು ಟ್ರಾವೆಲ್ ಬಿಗಿನಿಂಗ್ನ ಥ್ರಿಲ್ ತುಂಬಿಕೊಂಡಿತ್ತು. 4 ಗಂಟೆಗೆ ಕಾರ್ ಸ್ಟಾರ್ಟ್ ಮಾಡ್ತಾ ಹೊರಟ ಕ್ಷಣ Muscatನ ಬೀದಿಗಳು ರಾತ್ರಿ ಮಲಗಿದಂತೆ ಕಾಮ್ ಆಗಿದ್ದವು. ಮನೆಯ ಮುಂದೆ ಹೆಡ್ಲೈಟ್ಸ್ಗಳು ಬೆಳಗುತ್ತಾ ಬರುವಾಗ್ಲೆಲ್ಲ, ಹೌದು, ಇದು ನಮ್ಮ ಹೊಸ ಪ್ರಯಾಣದ ಆರಂಭ ಅನ್ನೋ ಭಾವನೆ ಮಂದವಾಗಿ ಮೂಡಿತ್ತು.
Mornings without people on desert is a strange beauty. No hurry, no noise, no honking, just a smooth, silent breeze. ಕಾರ್ನಲ್ಲಿ ಮಗು ಆಲ್ರೆಡಿ ಬ್ಲಾಂಕೆಟ್ ಹೊದ್ದು ಮಲಗಿದ್ದ. That peaceful sleeping face gives extra responsibility too. Trip smooth ಆಗಿರಬೇಕು, ಬ್ರೇಕ್ ಪಾಯಿಂಟ್ಸ್ ಗುಡ್ ಆಗಿರಬೇಕು ಅಂತ. ಸ್ಟಿಯರಿಂಗ್ ಹಿಡಿದು ಲಾಂಗ್ ರೋಡ್ಗೆ ಎಂಟರ್ ಆದ ಕೂಡಲೇ ಒಂದು ಫ್ರೆಶ್ ಎನರ್ಜಿ ಎದ್ದಿತ್ತು. ಸ್ಲೋಲಿ ಸಿಟಿ ಲೈಟ್ಸ್ ಕಡಿಮೆ ಆಗಿ ಹೈವೇಸ್ನ ಓಪನ್ ಸ್ಪೇಸ್ ಎಕ್ಸ್ಪ್ಯಾಂಡ್ ಆಗುತ್ತಾ ಹೋದವು. ರೋಡ್ ಟ್ರಿಪ್ನಲ್ಲಿ ಜಾಸ್ತಿ ವರ್ಡ್ಸ್ ಬೇಕಾಗೋದಿಲ್ಲ. ದಾರಿಯ ಶಾಂತಿ, ವಿಂಡ್ಶೀಲ್ಡ್ ಮೇಲೆ ತಾಕ್ತಿರುವ ಗಾಳಿ, ಕಾರ್ ಮ್ಯೂಸಿಕ್ನ ಲೋ ವಾಲ್ಯೂಮ್ ಮೆಲಡಿ, ಇದಷ್ಟೇ ಸಾಕು ಮನಸ್ಸು ಕಾಮ್ ಆಗಲು. Muscat ಸಿಟಿ ಬೈಪಾಸ್ ಮಾಡಿದ ಕೂಡಲೇ ಡೆಸರ್ಟ್ ಸ್ಟ್ರೆಚ್ ಆರಂಭವಾಯಿತು. ಅರ್ಲಿ ಮಾರ್ನಿಂಗ್ನ ಡೆಸರ್ಟ್ ಅಂದ್ರೆ ಮತ್ತೇನೋ ಮ್ಯಾಜಿಕ್. ಆರೆಂಜ್ ಟಿಂಟು ಬರೋ ಮುನ್ನ ಸ್ಕೈ ಸ್ಲೈಟ್ಲಿ ಬ್ಲೂ ಆಗೋ ಸಮಯದಲ್ಲಿ ಡೆಸರ್ಟ್ ಶ್ಯಾಡೋಲಿನ್ ಕಾಣೋದು ಮೈಂಡ್ಗೆ ಒಂದು ರೇರ್ ಕಾಲ್ಮ್ನೆಸ್ ಕೊಡುತ್ತದೆ. ಪ್ರತಿ ರೋಡ್ ಟ್ರಿಪ್ನಲ್ಲಿ ಬ್ರೇಕ್ಸ್ ಕಂಪಲ್ಸರಿ, ವಿಶೇಷವಾಗಿ ಮಗು ಜೊತೆ. ನಾವು 2-3 ಗಂಟೆ ಡ್ರೈವ್ ಮಾಡಿದ ಮೇಲೆ ಒಂದು ಕಂಫರ್ಟಬಲ್ ಸ್ಪಾಟ್ ಹುಡುಕಿ ನಿಂತ್ವಿ. ಹೊರಗೆ ಇನ್ನೂ ಸನ್ರೈಸ್ ಆಗಿರಲಿಲ್ಲ. Slight cold breeze, silence, car door click sound ಮಾತ್ರ ಕೇಳಿಸುವಂತಹ peaceful environment. Baby feed, warm milk, water, all set. ನಮಗೂ ಕಾಫಿ, ಬಿಸ್ಕೆಟ್ಸ್. ಹೀಗೆ ಟ್ರಾವೆಲ್ ಅಂಡ್ ಬ್ರೇಕ್ಸ್ ಮಿಕ್ಸ್ ಆಗಿ ಜರ್ನಿ ಮುಂದುವರಿಯಿತು. ಸನ್ರೈಸ್ ಸ್ಲೋಲಿ ಹೊರೈಸನ್ ಅಕ್ರಾಸ್ ಬಂದು ಡೆಸರ್ಟ್ ಮೇಲೆ ಸ್ಪ್ರೆಡ್ ಆಗೋ ದೃಶ್ಯ ವರ್ಡ್ಸ್ನಲ್ಲಿ ಡಿಸ್ಕ್ರೈಬ್ ಮಾಡೋದು ಆಲ್ಮೋಸ್ಟ್ ಇಂಪಾಸಿಬಲ್. ಗೋಲ್ಡನ್ ಲೈಟ್ ಒಂದು ಡೆಸರ್ಟ್ನ ಸ್ಯಾಂಡ್ ಮೇಲೆ ಬೀಳುತ್ತಿದ್ದಂತೆ ಅದು ಒಂದು ಪೇಂಟಿಂಗ್ ಆಗಿ ಮಾರ್ಪಟ್ಟಿತು. ಹೀಗೆ ಕೆಲ ದೃಶ್ಯಗಳು ನಮಗೆ ಯೋಚನೆ ಕೊಡುತ್ತವೆ. ಜೀವನ ಅಷ್ಟು ರಶ್ ಮಾಡೋದು ಬೇಕಾ? ಜೀವನ ಅಷ್ಟು ರಶ್ ಮಾಡೋದ್ ಬೇಕಾ ಅಥವಾ ಇಂಥ ಸ್ಲೋ ಮೂಮೆಂಟ್ಸ್ ಎಂಜಾಯ್ ಮಾಡೋದ್ ಬೇಡ ಅಂತ. ಹೈವೇ ಫ್ರೀ ಆಗಿದ್ರಿಂದ ಕಾರ್ ಸ್ಮೂತ್ಲಿ ಗ್ಲೈಡ್ ಆಗುತ್ತಿದ್ದಂತೆ ನಮ್ಮ ಪ್ಲಾನ್ ಮಾಡಿದ 10 ಅವರ್ಸ್ ಜರ್ನಿ ಮುಂದೆ ಸಾಗುತ್ತಿತ್ತು. ಆದರೆ ಟ್ರಾವೆಲ್ನಲ್ಲಿ ಪ್ಲಾನ್ ಮತ್ತು ರಿಯಾಲಿಟಿ ಫುಲ್ ಮ್ಯಾಚ್ ಆಗೋದಿಲ್ಲ. ಕೆಲ ಕಡೆ ಮಗು ಜಾಗೃತವಾಗುತ್ತಿತ್ತು, ಕೆಲ ಕಡೆ ಸೀನಿಕ್ ವ್ಯೂ ನೋಡಿ ನಾವೇ ಏಳ್ತಿದ್ವಿ. ಹಿಲ್ಸ್ ಮತ್ತು ಡರ್ಟ್ ಮಿಸ್ ಆಗಿ ಬರುತ್ತಿರೋ ಪ್ರದೇಶಕ್ಕೆ ಬಂದಾಗ ರಸ್ತೆ ಬದಿಯ ವ್ಯೂ ಪಾಯಿಂಟ್ಸ್ ತುಂಬಾ ಆಕರ್ಷಣೀಯವಾಗಿದ್ದವು. Salalah ದಾರಿ ಅಂದ್ರೆ ಸ್ಟ್ರೇಟ್ ಡೆಸರ್ಟ್ ಅಲ್ಲ. ಕೆಲ ಸ್ಟ್ರೆಚ್ಗಳು ಮೌಂಟೇನ್ಸ್, ಕೆಲ ಸ್ಟ್ರೆಚ್ಗಳು ಕಂಪ್ಲೀಟ್ಲಿ ಎಂಪ್ಟಿ ಡೆಸರ್ಟ್, ಕೆಲವು ಗ್ರೀನರಿ ಪ್ಯಾಚಸ್. ನೇಚರ್ ಒಂದು ಕ್ಯಾನ್ವಸ್ ಚೇಂಜ್ ಮಾಡ್ತಾ ಹೋಗುವಂತೆ ಅನ್ಸುತ್ತಿತ್ತು. ಒಂದು ಸ್ಥಳದಲ್ಲಿ ನಿಂತು ಡೀಪ್ ಬ್ರೆತ್ ತೆಗೆದುಕೊಂಡಾಗ್ಲೆಲ್ಲ ಮನಸ್ಸು ರಿಫ್ರೆಶ್ ಆಗುತ್ತಿತ್ತು. ಗಾಡಿಯ ಸದ್ದು, ದೂರದಲ್ಲಿ ಕಾಣುವ ಎಂಪ್ಟಿ ಲ್ಯಾಂಡ್, ಓಪನ್ ಸ್ಕೈ ಇವೆಲ್ಲ ಒಂದು ಇನ್ನರ್ ಸೈಲೆನ್ಸ್ ತರಿಸುತ್ತವೆ. ಮಗು ಕೂಡ ಫ್ರೆಶ್ ಏರ್ ಫೀಲ್ ಮಾಡಿ ಕಾಮ್ ಆಗುತ್ತಿತ್ತು. ಹೀಗಾಗಿ ಜರ್ನಿ ಟೆಕ್ನಿಕಲಿ 10 ಅವರ್ಸ್ ಇದ್ದರೂ ಪ್ರಾಕ್ಟಿಕಲಿ ನಾವು 15 ಅವರ್ಸ್ ತೆಗೆದುಕೊಂಡ್ವಿ. ಟಯರ್ಡ್ ಆಗೋ ಫೀಲಿಂಗ್ ಬಂದರೂ mind full calm and fresh ಆಗಿತ್ತು.
ರೋಡ್ ಟ್ರಿಪ್ನಲ್ಲಿ ಫೋಟೋಗ್ರಫಿ ಒಂದು ಕಡ್ಡಾಯ ಭಾಗ. ಕಾರ್ ನಿಲ್ಸಿದಂತೆಯೇ ಮೊಬೈಲ್ ಮತ್ತು ಕ್ಯಾಮೆರಾ ತೆಗೆದುಕೊಂಡು ವ್ಯೂ ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡೋದ್ರಲ್ಲಿ ನಾವು ಬ್ಯೂಸಿ. ಒಮಾನ್ ಡೆಸರ್ಟ್ನ ಎಂಪ್ಟಿನೆಸ್ ಕೂಡ ಫೋಟೋನಲ್ಲಿ ಎಕ್ಸ್ಟ್ರಾರ್ಡಿನರಿ ಕಾಣಿಸುತ್ತದೆ. A straight road, long shadows, huge rocks, deep blue sky, ಇಂತಹ ಫ್ರೇಮ್ಸ್ ಟ್ರಿಪ್ ಮೆಮರೀಸ್ ಫಾರೆವರ್ ಆಗಿ ಉಳಿಯುತ್ತವೆ. ಇಷ್ಟು ಲಾಂಗ್ ಸ್ಟ್ರೆಚ್ ಡ್ರೈವ್ ಮಾಡ್ತಾ ಬಂದಾಗ ಡೆಸ್ಟಿನೇಷನ್ಗೆ ಹತ್ತಿರ ಬರ್ತಾ ಬಂದಂತೆ ಎಕ್ಸೈಟ್ಮೆಂಟ್ ಬಿಲ್ಡ್ ಆಗುತ್ತೆ. ಈವ್ನಿಂಗ್ ಚುಕ್ಕಾಣಿ ಬಣ್ಣದಲ್ಲಿ ಸ್ಕೈ ಟರ್ನ್ ಆಗುತ್ತಿದ್ದಂತೆ Salalah ಸೈಡ್ ವೆದರ್ ಚೇಂಜ್ ಕಾಣಿಸಿತು. ಅಲ್ಲಿ ಅಟ್ಮಾಸ್ಫಿಯರ್ ಲೀಜರಮೆಂತೆ ಹೂಮೆದ, ಬ್ರೀಸಾ ಫ್ರೆಸ್ಕಾ, ಎಂತೋರ್ನೋ ವೇರ್ದೆ ಆಗಿ ಕಾಣಿಸತೊಡಗಿತು. ಡೆಸರ್ಟ್ನ ಮೋನೋಟೋನ್ ಲುಕ್ ಸಡನ್ಲಿ ಗ್ರೀನರಿಗೆ ಟರ್ನ್ ಆಗೋ ಸೀನ್ ಅನ್ಬಿಲೀವಬಲ್. ಅದಕ್ಕೆ ಸಲಾಲಾಯ ಚಾರ್ಮ್ ಬೇರೆ. ಸಲಾಲಾಗೆ ಅಪ್ರೋಚ್ ಮಾಡ್ತಾ ಬಂದಾಗ mind tired, body tired, but heart full happy. 1000 kilometer drive, so many stops, baby care, photo moments, silent roads, sunrise, desert stretches, ಇವೆಲ್ಲ ಕಂಬೈನ್ ಆಗಿ ನಮ್ಮ ಟ್ರಾವೆಲ್ ಒಂದು ಜರ್ನಿ ಆಫ್ ಸೋಲ್ ಆಗಿ ಮಾರ್ಪಟ್ಟಿತ್ತು. ಡೆಸ್ಟಿನೇಷನ್ ಸಿಕ್ಕಿತು ಅನ್ನೋ ಸಂತೋಷಕ್ಕಿಂತಲೂ ಅದಕ್ಕೆ ಬಂದ ದಾರಿಯೇ ತುಂಬಾ ಬ್ಯೂಟಿಫುಲ್ ಆಗಿತ್ತು. Sometimes life teaches something through simple experiences. Destination important, but journey is what shapes the memory. And ಈ Muscat Salalah road trip, exactly that kind of memory. Long drive, family bonding, nature, silence, new places, ಇವೆಲ್ಲ ಮಿಕ್ಸ್ ಆಗಿ ಜೀವನದಲ್ಲಿ ಮರೆಯಲಾಗದ ಒಂದು ಅಧ್ಯಾಯ. ಈ 4 ದಿನ ಟ್ರಿಪ್ನ ಮೊದಲ ಅಧ್ಯಾಯ ಇದಷ್ಟೇ. ಮುಂದಿನ ಪಾರ್ಟ್ಗಳಲ್ಲಿ ಸಲಾಲಾನ ಆಕ್ಚುಯಲ್ ಬ್ಯೂಟಿ, ಪರ್ವತಗಳ ಮಧ್ಯೆ ಓಡಾಡಿದ ಡ್ರೈವ್, ಮುಗ್ಸೈಲ್ ಬೀಚ್ನ ಅದ್ಭುತ ಗಾಳಿ, natural blowholes, greenery, waterfalls, frankincense trees, night vibes, city charm, food moments ಮತ್ತು ಫ್ಯಾಮಿಲಿ ಟೈಮ್ ಆಲ್ ಶೇರ್ ಮಾಡ್ತಾ ಹೋಗ್ತೀನಿ. ನಾವು ಈ ಜರ್ನಿನ ವಿಡಿಯೋ ಕ್ಲಿಪ್ಸ್ ಭಾಗವಾಗಿ ಶೇರ್ ಮಾಡ್ತಾ ಇರುವೆವು. ನೀವು ನನ್ನ ಜೊತೆ ಈ 1000 ಕಿಲೋಮೀಟರ್ ಟ್ರಿಪ್ನ ರಿವೈಂಡ್ ಅನುಭವ ಮಾಡ್ತಾ ಬನ್ನಿ. ಪ್ರತಿ ವಿಡಿಯೋನಲ್ಲೂ ಈ ಯಾತ್ರೆಯ ಒರಿಜಿನಲ್ ಸೋಲ್ ಅನ್ನು ನೀವು ಫೀಲ್ ಮಾಡ್ತೀರಿ ಅನ್ನೋ ವಿಶ್ವಾಸ ಇದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಗೆಳೆಯರೊಂದಿಗೆ ಶೇರ್ ಮಾಡಿ. ಮುಂದಿನ ಭಾಗದೊಂದಿಗೆ ಭೇಟಿಯಾಗುತ್ತೇನೆ. ಬಾಯ್.